ಹೆಂಗೊಂದು ರೀ? ಹೆಂಗೊಂದು ಪ್ಲೇಟ್ ರೀ?
ಬಾ.
ಹೆಂಗೊಂದು ಹೇಳ್ರಿ.
ಈ ಮಾಲ ಹಾಕೊಂಡು ಕೊಡ್ತೀನಿ.
ಅಲ್ಲ, ಹೆಂಗೊಂದು ಹೇಳ್ರಿ ಮೊದಲು. ಹೆಂಗೊಂದು ರೀ?
ಇಪ್ಪತ್ತೊಂದು.
ಇಪ್ಪತ್ತೊಂದು.
ಹ್ಞೂ, ತಗೋ.
ರೊಕ್ಕ ಕೊಡ್ಬೇಕು ಏನು ರೊಕ್ಕ ರೀ?
ಕೊಡಕ್ಕೆ.
ರೊಕ್ಕ ಕೊಡ್ಬೇಕು ರೀ?
ಹ್ಞೂ.
ಎಷ್ಟು?
ಒಂದು ಹತ್ತು ನೋಡ್ರಿ.
ಹಾಂ, ಒಂದು ರೀ ಸಾಕು ರೀ?
ಒಂದು. ಹ್ಞೂ. ಇಷ್ಟೇ ರೀ.
ಇಷ್ಟೇ ಸಾಕು ರೀ?
ಇದು.
ಇವು ದೊಡ್ಡ ಹೆಂಗೊಂದು ರೀ?
ಅದು ಒಂದಕ್ಕೆ ನೋಡಿ.
ದೊಡ್ಡ ಹೆಂಗೊಂದು ರೀ?
ಮೂವತ್ತು ಒಂದು.
ಮೂವತ್ತು ರೂಪಾಯಿ ಅಂದ್ರೆ?
ಹ್ಞೂ.
ಏ, ಭಾಳ ಆತು ನೋಡಿರಿ.
ಹ್ಞೂ.
ಮತ್ತೇನೋ ರೀ?
ಮತ್ತೆ ಪಲ್ಯ ಅದ ನೋಡ್ರಿ.
ಪಲ್ಯ ಅದಾವ ರೀ?
ಹ್ಞೂ.
ಪಲ್ಯಕ್ಕೆ ಎಷ್ಟು ರೀ?
ಒಂದು ರೀ.
ಏನು ಮಾಡ್ತೀರಿ ರೀ?
ಈ ಅಂಗಡಿ ಬಂದತ್ತಲ್ರಿ.
ಅಂಗಡಿ ಬಂದಾತ್ರೆ?
ಹ್ಞೂ ರೀ, ಬಂದ್ ಮಾಡತ್ತೀನಿ ರೀ.
ಯಾಕೆ ಟೈಮ್? ಹಾಂ, ಬಂದ್ ಮಾಡಿ ಯಾಕೆ ರೀ?
ಬಂದ್ ಮಾಡತ್ತೀನಿ ರೀ.
ಟೈಮ್ ಆತೇನು ರೀ?
ಹ್ಞೂ ರೀ.
ಟೈಮ್ ಎಷ್ಟಾಯ್ತು ರೀ?
ಎಂಟುವರೆ.
ಎಂಟೂವರೆ ಬಂದ್ರೆ ಎಂಟು ಮುಂಜಾನೆ ರೀ?
ಹ್ಞೂ ರೀ, ಮುಂಜಾನೆ ಬಂದ್ರಿ.
ಮುಂಜಾನೆ ಎಂಟೂವರೆ ಬಂದ್ರಿ?
ಬರ್ತೀನಿ ರೀ.
ಹಾಂ, ಮತ್ತೆ ತೆಗಿದೆ ಯಾವಾಗ ರೀ?
ಹೀಗೆ.
ಮತ್ತೆ ತೆಗಿದೆ ಯಾವಾಗ ರೀ?
ಹೀಗೆ.
ಹ್ಞೂ,
ವಾಪಸ್ ಬರ್ತೀನಿ.
ವಾಪಸ್ ಯಾವಾಗ ಬರ್ತೀರಿ?
ಈಗ ಜಲ್ದಿ.
ಮುಂಜಾನೆ ಬರ್ತೀರಿ?
ಹ್ಞೂ ರೀ.
ಹಾಂ, ಮತ್ತೆ ಮುಂಜಾನೆ ಬರ್ತೀರೇನು ರೀ ಈಗ?
ಹ್ಞೂ. ಮತ್ತೆ ಬೇಕು ಬೇಕಂತಮ್ಮಿ ಒಂದು ಅಂಗಡಿ.
ಹ್ಞೂ, ಅಲ್ಲೇ ಇಡ್ರಿ ಬೂತಾವ್. ಮತ್ತು ಒಂದೆರಡು ತಗೋ, ಅಲ್ಲೇ ಇಟ್ಕೊರಿ. ಅಲ್ಲೇ ಇಡ್ರಿ ಬೂತಾವ್. ಅಲ್ಲೇ ಇಡ್ತೀರ ನೀವು?
ಹ್ಞೂ ರೀ.
ಈ ಅಂಗಡಿ ಬಂದ್ ಮಾಡಿ ಎಲ್ಲಿ ಹೋಗ್ತೀರಿ?
ಕೆಲ್ಸಕ್ಕೆ ರೀ.
ಕೆಲ್ಸಕ್ಕೆ ಹೋಗ್ತೀರಿ?